ಇವಾಗ ನಿನ್ ಮನ್ಸಲ್ಲಿ ಒಂದು ಅನ್ಕೋ, ಅದ್ನ ಅದೇನು ನಂಬರ್ ಅನ್ಕೊಂಡಿರ್ತೆ ಆ ನಂಬರೇ ನಾನು ನಿನ್ಗೆ ಕರೆಕ್ಟಾಗಿ ಹೇಳ್ತೀನಿ, ಓಕೆನಾ?
ಓಯ್
ಹಾಂ ಹಾಂ ಡನ್.
I
ಈಗ ಒಂದು ನಿನ್ನ ಮನ್ಸಲ್ಲಿ ನಂಬರ್ ಅನ್ಕೋ.
ಹಾಕೋಬಾರ್ದಮ್ಮ, ಹಾಕೋಬಾರ್ದಮ್ಮ.
ಏ ಶಟ್ ಅಪ್.
ಅನ್ಕೊಂಡ್ಯಾ? ಈಗ ಈ ಕೈ ಈ ಬೆರಳೇ ನೋಡ್ತಾ ಇರಬೇಕು. ಹ್ಞೂ, ಈ ಬೆರಳೇ ನೋಡ್ತಾ ಇರಬೇಕು, ಈ ಬೆರಳೇ ನೋಡ್ತಾ ಇರಬೇಕು. ಹಾಂ, ಕರೆಕ್ಟಾಗಿ
ಏನ್?
ಹೌದಾ?
ಇಲ್ಲಿ ಮುಟ್ಟಕಿಲ್ಲ.
ಅಲ್ಲಿ
ಇಲ್ಲಿ ಮುಟ್ಟಿದ್ರೆ ಏನಾಗುತ್ತೆ?
ಇಲ್ಲಿ ಮುಟ್ಟು.
ಇಲ್ಲಿ ಮುಟ್ಟಲ್ಲಿ. ಟಚ್ ಮಾಡಿ. ಏಯ್ ಏಯ್, ಇಲ್ಲಿ ಮುಟ್ಟಕ.
ಮಾಡಿದ್ದು ದುಶ್ಮನ್.
ಇರು ಇರು. ಹಾಂ,
ಅವನಿಗೇನಾಗಲ್ಲ.
ಹೇಳ್ತೀನಿ ಮುಟ್ಟು.
ಸುಮ್ಮರು.
ನಾನು ಒಂದೇ ನಾನೇ ಮುಟ್ಟಿದ್ದೀನಿ, ನೀನು ಮುಟ್ಟ.
ಭಯ. ಚಟಕ್ ಚಟಕ್ ಅಂತ ಒಂದೊಂದು ಟೈಮು ನಂಗೆ ಗೊತ್ತಿಲ್ಲ.
ಈಗ ಮುಟ್ತಿ ಹೆಂಗೆ ಹೇಳು?
ನಾನು ಚಟ್ ಅಂತ ಬಿದ್ದಿರ್ತ, ನನಗೆ ಗೊತ್ತೇ ನನಗೆ ಕೈ ಬಿಟ್ಟು.
ಏನಾಗಲ್ಲ ಲೇ, ಅದೇನಾಗತ್ತೆ?
ಅದು ಕರೆಕ್ಟಾಗಿ ನಿಜ ಕರೆಕ್ಟ್ ಹೊಡೆಯೋದಿಲ್ಲ ಸುಮ್ಮನೆ.
ಈ ಕರೆಕ್ಟಾಗಿ
ಕನ್ಫರ್ಮ್ ಮಾಡಿ ಹೇಳ್ತೀನಿ.
ಜುಮ್ ಅನ್ನತ್ತೆ ಅಷ್ಟೇ ಜುಮ್.
ಎತ್ಬಿಡು. ಏನು ಒಂದ್ಸತಿ ಅಂದ್ರೆ ಪಟ್ ಅನ್ನುತ್ತೆ.
ಹಾ, ಮಾಡು ಮಾಡು ಬೇಗ.
ಹಾಕಲಾ?
ಹಾಕು.